ವರ್ಷದ ಮೊದಲ ಹಬ್ಬ ಎಳ್ಳು ಬೆಲ್ಲ ತಿಂದು ಹೊಸ ಜೀವನವನ್ನು ಹೊಸ ವರ್ಷದೊಂದಿಗೆ ಆಚರಿಸುವ ಹಬ್ಬ. ಏಕಾದಶಿಯ ನಂತರ ಬರುವ ಈ ಹಬ್ಬಕ್ಕೆ ತನ್ನದೇ ಆದಂಥ ವಿಶೇಷತೆ ಇದೆ. ಈ ಸಂಕ್ರಾಂತಿ ಹಬ್ಬಕ್ಕೆ ಭಕ್ತರು ಅಥವಾ ಸಾರ್ವಜನಿಕರು ಶಿವನ ದೇವಸ್ಥಾನಕ್ಕೆ ಹೋಗಿ ಆ ಶಿವನ ಆಶೀರ್ವಾದವನ್ನು ಪಡೆದು ಆ ಹೊಸ ವರ್ಷವನ್ನು ಹೊಸ ಚೈತನ್ಯದೊಂದಿಗೆ ಆರಂಭಿಸುವ ಒಂದು ಹಬ್ಬನೇ ಅಂತ ಹೇಳ್ಬೋದು. ಇವತ್ತು ನಾವು ಬೀದರ್ನ ಐತಿಹಾಸಿಕ ಮತ್ತು ಸುಪ್ರಸಿದ್ಧ ಪಾಪನಾಶ್ ದೇವಾಲಯದಲ್ಲಿದ್ದೇವೆ. ಆ ಭಕ್ತರ ದಂಡೆ ಇವತ್ತು ದೇವಸ್ಥಾನಕ್ಕೆ ಹರಿದು ಬರುತ್ತಿದ್ದು, ಭಕ್ತರು ಪರಶಿವನ ಆಶೀರ್ವಾದವನ್ನು ಪಡೆದು ತಮ್ಮ ಹೊಸ ವರ್ಷವನ್ನು ಪ್ರಾರಂಭ ಮಾಡಲಿಕ್ಕೆ ಬಂದಿದ್ದಾರೆ. ಬನ್ನಿ, ಇಲ್ಲಿಗೆ ಬಂದಂಥ ಭಕ್ತರು ಹಾಗೂ ಇಲ್ಲಿನ ದೇವಸ್ಥಾನದ ಅರ್ಚಕರು ಈ ದೇವಸ್ಥಾನದ ಬಗ್ಗೆ ಮತ್ತು ಮಕರ ಸಂಕ್ರಾಂತಿಯ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ.
ಎಲ್ಲರಿಗೆ ನಮಸ್ಕಾರಗಳು. ಪಾಪನಾಶ್ ಟೆಂಪಲ್ನಿಂದ ಶಿವಕುಮಾರ್ ಸ್ವಾಮಿ ಅರ್ಚಕರು ಮಾತಾಡ್ತಾ ಇದ್ದೀವಿ. ಶಿವಭಕ್ತಾದಿಗಳೇ, ಕರ್ನಾಟಕ ರಾಜ್ಯದ ಗಡಿ ಜಿಲ್ಲೆ ಬೀದರ್ನಲ್ಲಿ ಶ್ರೀ ಕ್ಷೇತ್ರ ಪಾಪನಾಶ ದೇವಸ್ಥಾನ. ಪಾಪನಾಶ ಅಂದರೆ ಹೇಗೆ ಹೆಸರು ಬಂತು, ಪಾಪ ಪರಿಹಾರ ಹೇಗಾಗ್ತದ, ಪಾಪ ಪರಿಹಾರದ ಇದರ ಮಹತ್ವ ಏನು ಎಂದು ಈಗ ನಾವು ತ್ರೇತಾಯುಗದಲ್ಲಿ ಹೋಗಬೇಕಾಗ್ತದೆ. ಈಗ ಕಲಿಯುಗ ನಡೀತಾ ಇದೆಯಲ್ಲ, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ರಾವಣಿಗೆ ಹತ್ಯೆ ಮಾಡಿದಾಗ ಅವರಿಗೆ ಬ್ರಹ್ಮದೋಷ ಹತ್ಯೆ ಅಂತ ಅಂಟ್ಕೋತದೆ. ಅದಕ್ಕೂ ಪರಿಹಾರ ಮಾಡೋಕೆ ರಾಮಚಂದ್ರ ಎಲ್ಲೆಲ್ಲಿ ಪೂರ ಹದಿನಾಲ್ಕು ವರ್ಷ ವನವಾಸದಾಗ ಎಲ್ಲ ಕಡೆ ತಿರುಗಿ ಬಂದರು. ರಾಮೇಶ್ವರಕ್ಕೆ ಹೋದರು, ಒನ್ನೂರ ಎಂಟು ಲಿಂಗ ಸ್ಥಾಪನೆಗಳು ಮಾಡಿದರು. ಆವಾಗ ಕಾಲದಲ್ಲಿ ತ್ರೇತಾಯುಗ ಕಾಲದಲ್ಲಿ ಬಿದ್ರಿ ಎಂಬ ಹೆಸರಿನ ಈ ಬೀದರ್ ಇದೆ ಇವಾಗ. ಆವಾಗ ಬಿದ್ರಿ ಅಂತ ಕರಿತಾ ಇದ್ದರು. ಇವಾಗ ಬೀದರ್ನಲ್ಲಿ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ಶಿವಲಿಂಗ ಉದ್ಭವಲಿಂಗ ಮಾಡಿದ್ದಾರೆ. ಹೇಗೆಂದರೆ ಅವರ ಧನುಷದಿಂದ, ತನ್ನ ಭಾನು ಧನುಷದಿಂದ ಹೊಡೆದು ತನ್ನ ಜಲವನ್ನು ಇಲ್ಲಿ ಹಾಕಿದಾಗ ಪಾಪನಾಶ ಇಲ್ಲಿ ಉದ್ಭವಲಿಂಗ ಆಗಿದೆ. ಆ ಉದ್ಭವಲಿಂಗದಿಂದ ಮಹಾದೇವ ಅವರಿಗೆ ಪಾಪ ಪರಿಹಾರ. ಈ ಸ್ಥಳದಲ್ಲಿ ಯಾರಾದರೂ ಕರ್ನಾಟಕ ಆಗಲಿ, ಆಂಧ್ರ, ಮಹಾರಾಷ್ಟ್ರದಿಂದ ಬಹಳಷ್ಟು ಜನ ಬರ್ತಾರೆ. ಇಲ್ಲಿ ಬಂದು ಪಾಪ ಪರಿಹಾರ ಮಾಡಿಕೊಂಡು ಹೋಗಿದ್ದಾರೆ. ಯಾಕಂದರೆ ಪಾಪನಾಶನ ಅಂದರೆ ಇದಕ್ಕೆ ಎಲ್ಲಾದರೂ ನಾವು ಈಗ ಪಾಪ ಪರಿಹಾರ ಮಾಡ್ಕೋಬೇಕಾದ್ರೆ ಎಲ್ಲೂ ಹೋದರೂ ಪಾಪ ಪರಿಹಾರ ಆಗಿಲ್ಲ. ಆದ್ರಿಗೆ ರಾಮಚಂದ್ರಗೆ ಬ್ರಹ್ಮದೋಷ ಹತ್ಯೆ ಅಂತ ಹತ್ತಿದಾಗ ಅದಕ್ಕೆ ನಿವಾರಣೆ ಮಾಡ್ಕೊಡ್ಕೆ ಬೀದರ್ಗೆ ಬಂದಿರೋ ಹಾಗೆ ಪಾಪ ಪರಿಹಾರ ಆಗಿದೆ. ಈಗ ಭಕ್ತಾದಿಗಳು ಸಹ ಎಲ್ಲರೂ ಪಾಪ ಪರಿಹಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಬಂದು ಭಕ್ತಾದಿಗಳು ಹೇಳ್ತಾ ಇದ್ದಾರೆ, ನಾವು ಇಲ್ಲಿ ಬಂದೀವಿ ಗುರುಗಳೇ, ಇವಾಗ ನಮಗೆ ಸರಿಯಾಗಿದೆ, ಪಾಪ ಪರಿಹಾರ ಆಗಿದೆ, ನಮಗೆ ಒಳ್ಳೆಯದು ಕೆಲಸ ಸಿಕ್ಕಿದೆ, ಒಳ್ಳೆಯದು ಇದು ಆಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನಾವೀಗ ಹನ್ನೆರಡು ವರ್ಷ ಆಯ್ತು ಇಲ್ಲಿ ಅರ್ಚಕರಿದ್ದೀವಿ. ಇದಕ್ಕೆ ನಾವು ಎಲ್ಲ ಕೇಳ್ತಾ ಬಂದು ಬರ್ತಾ ಇದ್ದೀವಿ. ಈಗ ನಮ್ಮ ಹೆಸರು ಶಿವಕುಮಾರ ಸ್ವಾಮಿ ಪಾಪನಾಶ್ ಪೂಜಾರಿ.
ಬೀದರ್ನ ಎಲ್ಲ ಜನಗಳಿಗೆ ಇವತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬನ ಎಲ್ಲರೂ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಇವತ್ತಿನ ದಿನ ಸೂರ್ಯ ಉತ್ತರಕ್ಕೆ ಹೊರ್ಟೋಗುತ್ತೆ, ಹಿಂಗಾಗಿ ಎಲ್ಲರೂ ಹೊಸ ದಿನ ಅಂತೇಳ್ಬಿಟ್ಟು ಸೆಲೆಬ್ರೇಟು. ಅದರಲ್ಲಿ ಪಾಪನಾಶ್ ಗುಡಿ ಅಂತೂ ಒಂದು ಫೇಮಸ್ ಈ ಜಾಗದಲ್ಲಿ. ಪ್ರತಿಯೊಬ್ಬರು ಅವರವರು ಫ್ಯಾಮ್ಲಿ ಮತ್ತು ಮಕ್ಕಳ ಜೊತೆಗೆಲ್ಲ ಬಂದುಬಿಟ್ಟು ಇಲ್ಲಿ ಈಶ್ವರನ ಆಶೀರ್ವಾದ ತಗೊಂಡು ತಮ್ಮ ಹೊಸ ವರ್ಷನ ಶುರು ಮಾಡ್ಕೊಂಡು ಹೋಗ್ತಾರೆ. ಮತ್ತೊಂದು ಸರಿ ಬೀದರ್ನ ಎಲ್ಲ ಜನಗಳಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
నమస్కారం అండి అందరికీ. అందరికీ హ్యాపీ సంక్రాంతి. ఈ ఇయర్లో ఫస్ట్ పండగ ఇది. సో మేము కూడా హైదరాబాద్ నుంచి వచ్చాము దేవుడి దర్శనం చేసుకోవడానికి. సో దేవుడి దర్శనం చేసుకుంటే ఈ ఇయర్లో మంచి జరుగుతుందని అన్ని కోరుకుంటున్నాము. అందరికీ మంచి జరగాలని కోరుకుంటున్నాము. ఈ గుడికి వచ్చి చాలా ప్రశాంతంగా ఫీల్ అవుతున్నాం మేము. మీరు కూడా కుదిరితే రండి. Thank you.
Sankranti ಹಬ್ಬ ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಬಹಳ ವಿಜೃಂಭಣೆಯಿಂದ ಆಚರಿಸ್ತಿದ್ದಾರೆ ಜನರು. ಇದು ನಮ್ಮ ಹೊಸ ವರ್ಷದ ಮೊದಲನೇ ಹಬ್ಬ, ಸಾಂಸ್ಕೃತಿಕ ಹಬ್ಬ ಇದು. ಎಲ್ಲರೂ ಎಳ್ಳು ಬೆಲ್ಲ ಒಬ್ಬರದೊಬ್ಬ ಹಂಚಿಕೊಂಡು ಒಂದು ಪ್ರೀತಿಯನ್ನು ಹಂಚಿಕೊಳ್ತಾರೆ. ಇಲ್ಲಿ ಪಾಪನಾಶಕ್ಕೆ ವಿಶೇಷವಾಗಿ ಜನರು ಬಂದು ಮೊದಲು ದೇವರ ದರ್ಶನ ಮಾಡಿ ಎಳ್ಳು ಬೆಲ್ಲ ದೇವರಿಗೆ ಅರ್ಪಿ ಅರ್ಪಿಸಿ ಆಮೇಲೆ ಎಲ್ಲರೂ ಒಬ್ಬರನ್ನೊಬ್ಬರು ಸಾಯಂಕಾಲ ಎಳ್ಳು ಬೆಲ್ಲ ಕೊಟ್ಟು ಮನೆ ಮನೆಗೆ ಹೋಗಿ ಎಳ್ಳು ಬೆಲ್ಲ ಕೊಟ್ಟು ವಿಶೇಷವಾಗಿ ಆಚರಣೆ ಮಾಡುತ್ತಾರೆ. ನಮ್ಮ ಬೀದರ್ನಲ್ಲಿ ಇದು ನಮ್ಮ ಪಾಪನಾಶದ ವಿಶೇಷವಾಗಿ ಜನರು ಬರ್ತಾರೆ, ದೇವರ ಪೂಜೆ ಸಲ್ಲಿಸ್ತಾರೆ ಮತ್ತು ಎಲ್ಲ ಕಡೆಯಿಂದ ಜನರು ಬರ್ತಾರೆ ಇಲ್ಲಿ. ವಿಶೇಷವಾಗಿ ಇಲ್ಲಿ ಪ್ರೀತಿಯನ್ನು ಒಬ್ಬರನ್ನೊಬ್ಬರು ಹಂಚಿಕೊಳ್ಳುವ ಹಬ್ಬವಾಗಿದೆ ಇದು. ಇದು ಹೇಳುತ್ತಾ ನಾನು ನನ್ನ ಹೆಸರು ಬಸವರಾಜ್ ಸಜ್ಜನ್ ಶೆಟ್ಟಿ, ಬೀದರ್.
ನಾಡಿನ ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ಶಿವನಗರ ಮಹಾದೇವ ಮಂದಿರದಲ್ಲಿ ನೆರೆದಂಥ ಎಲ್ಲ ಜನರಿಗೂ ಕೂಡ ಶುಭಾಶಯಗಳು.